Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಡಾಕ್ಟರ್ ಸುಬ್ರಹ್ಮಣ್ಯ ಪದ್ಯಾಣ, ವ್ಯಾಖ್ಯಾನಕಾರರು ರವಿಶಂಕರ ಹೆಗಡೆ. ಇದೀಗ ಕೇಳಿ ಕಾವ್ಯಯಾನದ ಇಪ್ಪತ್ತೆಂಟನೇ ಹೆಜ್ಜೆ.
ಭೈರವೇಶ್ವರನ ಸನ್ನಿಧಾನದಲ್ಲಿ ರಾಮಾಯಣವನ್ನು ರಚಿಸಬೇಕು ಎನ್ನುವ ಇಚ್ಛೆಯನ್ನು ಹೊಂದಿ ವಾಲ್ಮೀಕಿಯ ದಾರಿಯಲ್ಲಿಯೇ ರಾಮಾಯಣವನ್ನು ರಚಿಸಿದಂತಹ ಬತ್ತಲೇಶ್ವರ ಕವಿಯ ಕೌಶಿಕ ರಾಮಾಯಣದ ಕಥೆಯನ್ನು ನಾವು ಆಲಿಸ್ತಾ ಇದ್ದೇವೆ. ಈಗಾಗಲೇ ಅಯೋಧ್ಯಾಕಾಂಡದ ಭಾಗದಲ್ಲಿ ನಾವಿದ್ದೇವೆ. ಕೈಕೇಯಿ ದಶರಥನಲ್ಲಿ ಎರಡು ವರವನ್ನು ಕೇಳಿದ್ದಾಳೆ. ಇದರಿಂದ ದುಃಖಿತನಾದಂತಹ ದಶರಥ ಅಲ್ಲಿಯೇ ನೆಲಕ್ಕೆ ಬಿದ್ದಿದ್ದಾನೆ. ಬಿದ್ದಂತಹ ದಶರಥ ಅಲ್ಲಿಯೇ ಹೊರಳಾಡ್ತಾ ಹೊರಳಾಡ್ತಾ ಆ ರಾತ್ರಿಯೇ ಕಳೆದು ಬೆಳಗಾಗಿದೆ. ಬೆಳಗಾದಂತಹ ಸಂದರ್ಭದಲ್ಲಿ ಇತ್ತ ಇಡೀ ಅಯೋಧ್ಯೆಯಲ್ಲಿ ಶ್ರೀರಾಮನ ಪಟ್ಟಾಭಿಷೇಕದ ಎಲ್ಲ ವ್ಯವಸ್ಥೆಗಳು ಏರ್ಪಡ್ತಾ ಇದೆ. ಆ ಮುಂದಿನ ಕಥಾಭಾಗವನ್ನು ನಾವಿವತ್ತು ನೋಡೋಣ.
ಇತ್ತ ಪಟ್ಟದ ಸಮಯವೆನುತವೇ ಬಿತ್ತರಿಸೆ ಪಟ್ಟೋಪಕರಣವ ಮತ್ತದಂತಿಯ ಸಿಂಗರಿಸಿ ಕೈಗೈದು ಮಂಟಪವ ಹೊತ್ತ ತಿಳುಹಿದ ನರಸ ಬಾರನೆನುತ್ತ ಹರಿದ ಸುಮಂತ್ರ ನಿದ್ರೆಯ ಹೊತ್ತ ತಿಳುಹಿದ ನರಸ ಬಾರನೆನುತ್ತ ಹರಿದ ಸುಮಂತ ನಿದ್ರೆಯ ಹೊತ್ತು ಲೇಸಾಯ್ ತರಸ ಲಗ್ನದ ಸಮಯವೆನುತಿರ್ದ.
ಇಡೀ ಅಯೋಧ್ಯೆ ಶೃಂಗಾರಗೊಂಡಿದೆ. ಅಯೋಧ್ಯೆ ಎಲ್ಲ ಕಡೆಗಳಲ್ಲಿ ತಳಿರು ತೋರಣಗಳಿಂದ ಅಲಂಕಾರವಾಗಿದೆ. ಪಟ್ಟಾಭಿಷೇಕಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳಾಗಿದೆ. ಆನೆಯ ಮೇಲೆ ಶೃಂಗಾರವಾಗಿ ಒಂದು ಮಂಟಪವೂ ನಿರ್ಮಾಣವಾಗಿದೆ. ಇಷ್ಟು ಹೊತ್ತಾಗಿದೆ, ಬೆಳಗಾಗಿ ಇಷ್ಟೆಲ್ಲ ಸಮಯ ಕಳೆದರೂ ಕೂಡ ಇನ್ನೂ ಅರಸನಾದಂತಹ ದಶರಥ ಬರಲಿಲ್ವಲ್ಲ ಎನ್ನುವ ಕಳವಳದಲ್ಲಿ ಸುಮಂತ್ರ ಎದ್ದಿದ್ದಾನೆ. ಪಟ್ಟಾಭಿಷೇಕ ನಡೆಯಬೇಕಾದಂತಹ ಲಗ್ನ, ಆ ಒಂದು ಶುಭ ಮುಹೂರ್ತ ಇನ್ನೇನು ಕಳೆದು ಹೋಗುತ್ತದಲ್ಲ ಎನ್ನುವ ಕಳವಳದಲ್ಲಿ ಸುಮಂತ್ರ ಇದ್ದಾನೆ. ಅಷ್ಟೇ ಅಲ್ಲ, ರಾಮನನ್ನ ಬರಮಾಡಿಕೊಳ್ತಾ ಇದ್ದಾರೆ. ರಾಮ ಹೇಗೆ ಬಂದ ಅನ್ನುವುದನ್ನ ಮುಂದಿನ ಪದ್ಯದಲ್ಲಿ ನಾವು ನೋಡೋಣ.
ಸಾಲ ಜಲ್ಲರಿ ಸತ್ತಿಗೆಯ ನಿಸ್ಸಾಳದಬ್ಬರ ಒಪ್ಪೆ ದಂತಿಯ ಮೇಲೆ ಬಂದೋಲಗವನಿತ್ತನು ಭದ್ರಪೀಠದಲ್ಲಿ. ಕೇಳರಸ ಮಾತುಂಟು ಕೈಕೆಯರಾಲಯಕ್ಕೆ ಬರ ಹೇಳ್ದರೆಂದೇನೆ. ಕೇಳರಸ ಮಾತುಂಟು ಕೈಕೆಯರಾಲಯಕ್ಕೆ ಬರ ಹೇಳ್ದರೆಂದೇನೆ. ಕೇಳಿದ ಕ್ಷಣ ಕೈಕೆಯರ ಮನೆಗಂದು ನಡೆತಂದ. ಕೇಳಿದ ಕ್ಷಣ ಕೈಕೆಯರ ಮನೆಗಂದು ನಡೆತಂದ.
ರಾಮನನ್ನ ಆಹ್ವಾನಿಸಿದ್ದಾರೆ. ರಾಮ ತನ್ನ ಅರಮನೆಯಿಂದ ನೇರವಾಗಿ ಪಟ್ಟಾಭಿಷೇಕದ ಸ್ಥಾನಕ್ಕೆ ಆಗಮಿಸ್ತಾ ಇದ್ದಾನೆ. ಸಾಲ, ಜಲ್ಲರಿ ಮುಂತಾದ ಚರ್ಮವಾದ್ಯಗಳು, ಸತ್ತಿಗೆ ಎಂದರೆ ಕೊಡೆ, ನಿಸ್ಸಾಳ ಮೊದಲಾದ ಚರ್ಮವಾದ್ಯಗಳ ಅಬ್ಬರದ ನಡುವೆ ಆನೆಯ ಮೇಲೆ ಕುಳಿತು ನೇರವಾಗಿ ಓಲಗದ ಸ್ಥಾನವನ್ನ ಕ್ರಮಿಸಿ ಬಂದು ಆ ಪ್ರದೇಶಕ್ಕೆ ಬಂದು ಭದ್ರಪೀಠದಲ್ಲಿ ಕುಳಿತುಕೊಂಡಿದ್ದಾನೆ ರಾಮ. ಯಾರೋ ಎದುರಿನಿಂದ ಹೇಳ್ತಾ ಇದ್ದಾರೆ, ಸ್ವಾಮಿ ನಿಮ್ಮ ಜೊತೆಗೆ ಕೈಕೆಗೆ ಮಾತಾಡುವಂತಹ ಅಭಿಲಾಷ ಇದೆಯಂತೆ, ನೀವಲ್ಲಿಗೆ ಬರಬೇಕಂತೆ ಎನ್ನುವ ಹಾಗೆ. ಈ ಮಾತನ್ನ ಕೇಳಿದ ತಕ್ಷಣ ಒಂದಿನಿತೂ ಯೋಚಿಸಿದಂತಹ ರಾಮ ತಕ್ಷಣ ಎದ್ದು ಅಲ್ಲಿಂದ ನೇರವಾಗಿ ತಾಯಿ ಕೈಕೇಯಿಯ ಅಂತಃಪುರದ ಕಡೆಗೆ ನಡೆದುಕೊಂಡು ಹೋಗುತ್ತಾನೆ. ನೇರವಾಗಿ ಕೈಕೇಯಿಯ ಅಂತಃಪುರದ ಸಮೀಪಕ್ಕೆ ಬಂದು ಕೈಕೇಯಿಯ ಅಂತಃಪುರವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಪ್ರವೇಶ ಮಾಡಿದ ಸಂದರ್ಭದಲ್ಲಿ
ತಿಳಿಯನಾಕೆಯ ಕಪಟವನು ತಿಳಿಯನಾಕೆಯ ಕಪಟವನು ತನ್ನಿಲಯ ಕೈದಿದ ಕಂಡನ ಕಟ ನೆಲಕ್ಕೆ ಹರಹಿದ ತಂದೆ ಇರವನು ಬೆದರಿ ಕಂಗೆಡುತ್ತ. ನೆಲಕ್ಕೆ ಹರಹಿದ ತಂದೆ ಇರವನು ಬೆದರಿ ಕಂಗೆಡುತ್ತ. ಎಲೆಯಿದೇನೇನಪ್ಪ ಮೂರ್ಛೆಯ ತಳೆದನೆನು ತವೆ ಹಿಡಿದು ನೆಗಹಿದ. ಎಲೆಯಿದೇನೇನಪ್ಪ ಮೂರ್ಛೆಯ ತಳೆದನೆನು ತವೆ ಹಿಡಿದು ನೆಗಹಿದ. ತಲೆಯ ಕಂಬನಿದೊಡೆದು ಕಂದಿದ ಮೊಗವ ನೋಡಿದನು. ತಲೆಯ ಕಂಬನಿದೊಡೆದು ಕಂದಿದ ಮೊಗವ ನೋಡಿದನು.
ಅಯೋಧ್ಯೆಯ ವೈಶಿಷ್ಟ್ಯವೇ ಅದು. ಆಕೆಯ ಕಪಟ ರಾಮನಿಗೆ ಗೊತ್ತಿಲ್ಲ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ನಾಲ್ವರೂ ಸಹ ಕೈಕೇಯಿಯನ್ನ ತಾಯಿಯೆಂದೇ ಭಾವಿಸಿದವರಲ್ವೇ. ನೇರವಾಗಿ ಕೈಕೇಯಿಯ ಆಲಯಕ್ಕೆ ಬಂದ. ಅವಳ ಕಪಟ, ಅವಳ ದುರಾಲೋಚನೆ ಅವನಿಗೆ ಗೊತ್ತಿಲ್ಲ. ಬಂದ ತಕ್ಷಣ ನೆಲಕ್ಕೆ ಬಿದ್ದಿರುವ ತಂದೆಯನ್ನು ನೋಡ್ತಾನೆ, ನೋಡಿ ಭಯಪಡ್ತಾನೆ. ಏನಾಯ್ತಪ್ಪ ಏನಾಯ್ತಪ್ಪ ಅಂತ ಹೇಳಿ ಅವನ ತಲೆಯನ್ನ ತನ್ನ ಕೈಗೆ ಎತ್ತಿಕೊಳ್ತಾನೆ. ತಲೆಯ ಮೇಲೆತ್ತುವಾಗ ಅವನ ಕಣ್ಣಲ್ಲಿ ಕಂಬನಿ ಇಳೀತಾ ಇರುವುದನ್ನು ನೋಡ್ತಾನೆ. ಮುಖ ಬಾಡಿದೆ, ಏನಾಯಿತು ಎನ್ನುವುದೇ ಗೊತ್ತಾಗ್ತಾ ಇಲ್ಲ. ಯಾವಾಗ ರಾಮ ತಲೆಯನ್ನು ಎತ್ತಿ ಕೈಗೆ ಹಿಡಿದನೋ ಆಗ ದಶರಥನೂ ಪ್ರತಿಕ್ರಿಯಿಸಲಿಕ್ಕೆ ಪ್ರಾರಂಭ ಮಾಡಿದ.
ಕೊರಳು ಮುರಿದು ಸುರಡಗಿ ಗಂಟಲ, ಕೊರಳು ಮುರಿದು ಸುರಡಗಿ ಗಂಟಲ, ಸೆರೆಗಳುಬ್ಬಿರೆ ತನುವ ಮರೆದರೆ, ಸೆರೆಗಳುಬ್ಬಿರೆ ತನುವ ಮರೆದರೆ ದೆರದ ಕಣ್ಣಲಿ ಮಗನ ಮುಖವನು ಭೂಪನಸು ನೋಡೇ. ಸೆರೆಗಳುಬ್ಬಿರೆ ತನುವ ಮರೆದರೆ ದೆರದ ಕಣ್ಣಲಿ ಮಗನ ಮುಖವನು ಭೂಪನಸು ನೋಡೇ. ಅರಗಿ ಗುರಿ ಮೊಗೆದಂತೆ ಮರುಗುತ್ತ ಅರಗಿ ಗುರಿ ಮುಗೆದಂತೆ ಮರುಗುತ ತಿರುಗಿ ಮಾತೆಯ ನೋಡಲೆಂದಳು. ಅರಗಿ ಗುರಿ ಮೊಗೆದಂತೆ ಮರುಗುತ ತಿರುಗಿ ಮಾತೆಯ ನೋಡಲೆಂದಳು. ಅರಸವರವನು ಕೊಟ್ಟು ಹುಸಿದನು ದೈನ್ಯವನು ಪಿಡಿದ. ಅರಸವರವನು ಕೊಟ್ಟು ಹುಸಿದನು ದೈನ್ಯವನು ಪಿಡಿದ.
ಕೈಯಲ್ಲಿ ತಂದೆಯ ತಲೆಯನ್ನೆತ್ತಿ ಹಿಡಿದುಕೊಂಡಿದ್ದಾನೆ. ಆಗ ದಶರಥನು ಪೂರ್ಣ ಕಣ್ಣನ್ನು ತೆರೆಯದೆ ಗಂಟಲಿನಲ್ಲಿ ದುಃಖವನ್ನು ತುಂಬಿಕೊಂಡವನಾಗಿ ಸ್ವಲ್ಪ ಅರೆದೆರೆದ ಕಣ್ಣುಗಳಿಂದ ಮಗನ ಮುಖವನ್ನು ನೋಡ್ತಾ ಇದ್ದಾನೆ. ಅದ್ಭುತವಾದಂತಹ ವಿವರಣೆಯನ್ನ, ಅದ್ಭುತವಾದಂತಹ ಉದಾಹರಣೆಯನ್ನ ಕವಿ ಈ ಸಂದರ್ಭದಲ್ಲಿ ಕೊಡ್ತಾನೆ. ಅರಗಿ ಉರಿ ಮೊಗೆದಂತೆ ಮೇಣದ ಮುದ್ದೆಗೆ ಬೆಂಕಿ ಬಿದ್ದರೆ ಅದೆಂತಹ ಪರಿಣಾಮ ಆಗಬಹುದು. ದಶರಥನ ಮನಸ್ಸೆನ್ನುವಂತಹ ಮೇಣದ ಮುದ್ದೆಗೆ ಕೈಕೇಯಿ ಕೇಳಿರುವಂತಹ ಎರಡು ವರಗಳು ಎನ್ನುವಂತಹ ಬೆಂಕಿ ಬಿದ್ದಿದೆ. ಆ ಬೆಂಕಿಯಿಂದ ಅವನ ಇಡೀ ಮನಸ್ಸು ಕೊರಗಿ ಕೊರಗಿ ಮರುಗುತ್ತಿರುವಂತಹ ಸಂದರ್ಭ ಅದು. ಸ್ಥಿತಿ ಏನಾಗಿದೆ ಎನ್ನುವುದನ್ನು ದಶರಥನಿಗೆ ವಿವರಿಸಬೇಕು ಎನ್ನುವ ಇಚ್ಛೆ ಇದ್ದರೂ ಸಹ ರಾಮನಿಗೆ ಅದನ್ನು ವಿವರಿಸುವ ಸಾಮರ್ಥ್ಯ ದಶರಥನಲ್ಲಿ ಇಲ್ಲ. ಹೇಗೆ ಹೇಳಿಯಾನು? ಮಗನೇ, ನೀನು ಕಾಡಿಗೆ ಹೋಗಬೇಕು ಅಂತ ಪ್ರೀತಿಯಿಂದ ಯಾವತ್ತೂ ಮುದ್ದು ಮಾಡ್ತಾ ಇದ್ದಂತಹ ರಾಮನಿಗೆ ಹೇಗೆ ಹೇಳುವುದಕ್ಕೆ ಸಾಧ್ಯ? ಸಾಧ್ಯವೇ ಇಲ್ಲ. ಹಾಗಾಗಿ ಎಷ್ಟು ಪ್ರಯತ್ನ ಪಟ್ಟರೂ ದಶರಥನ ಬಾಯಿಂದ ಮಾತುಗಳು ಹೊರಡತಲೇ ಇಲ್ಲ. ಆಗ ಅಪ್ಪನಿಗೇನಾಯಿತು ಎನ್ನುವ ಭಾವದಿಂದ ಮುಖದಲ್ಲೊಂದು ಪ್ರಶ್ನಾರ್ಥಕವಾದ ಭಾವವನ್ನಿಟ್ಟುಕೊಂಡು ರಾಮ ಮಾತೆಯಾದ ಕೈಕೇಯಿಯ ಮುಖವನ್ನು ನೋಡುತ್ತಾನೆ. ಮುಖವನ್ನು ನೋಡಿದಾಗ ಅವಳು ಹೇಳಿದ್ಲಂತೆ, ಅರಸ ವರವನ್ನು ಕೊಟ್ಟು ಹುಸಿದನು. ಅರಸ ವರವನ್ನ ಕೊಟ್ಟು ತಪ್ಪಿದ್ದಾನೆ, ಈಗ ದುಃಖ ಪಡ್ತಾ ಇದ್ದಾನೆ. ವರ ಕೊಡ್ತೇನೆ ಅಂತ ಹೇಳಿದ್ದ, ಆದರೆ ಈಗ ವರ ಕೊಡ್ತೀಯ ಅಂತ ಕೇಳಿದ್ರೆ ವರವನ್ನು ಕೊಡುವುದಕ್ಕೆ ಒಪ್ಪುತ್ತಾ ಇಲ್ಲ ಅಂತ ಹೇಳಿದ್ಲಂತೆ. ಈ ಮಾತನ್ನ ಕೇಳಿ ರಾಮನಿಗೆ ಆಶ್ಚರ್ಯವೂ ಆಯಿತು, ಅಪ್ಪನ ಪರಿಸ್ಥಿತಿ ಹೀಗಾಯ್ತಲ್ಲ ಅಂತ ದುಃಖವೂ ಆಯಿತು. ಮುಂದೇನಾಯಿತು ಎನ್ನುವುದನ್ನು ಮುಂದಿನ ಭಾಗದಲ್ಲಿ ನಾವು ನೋಡೋಣ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ ಕೇಳಿದಿರಿ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಡಾಕ್ಟರ್ ಸುಬ್ರಹ್ಮಣ್ಯ ಪದ್ಯಾಣ, ವ್ಯಾಖ್ಯಾನಕಾರರು ರವಿಶಂಕರ ಹೆಗಡೆ. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.